ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel Pushpa's vlogs. ನಾನಿವತ್ತು ನಮ್ಮ ಸ್ಟೈಲಲ್ಲಿ ನಮ್ಮ ಮನೇಲಿ ಮಾಡ್ತಕ್ಕಂಥ ಸಾಂಬಾರು ಪೌಡ್ರನ್ನ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಯಾವ ರೀತಿ ಮಾಡ್ತಕ್ಕಂಥದ್ದು ಅಂತ. ನಮ್ಮ ಮನೆಯಲ್ಲಿ ನಾವು ಮೊದಲಿಗೆ ನಾನು 1 kg ಧನಿಯಾ ತೊಗೊಂಡಿರ್ತೀನಿ. 1 kg ಧನಿಯಕ್ಕೆ ಅರ್ಧ kg ಜೀರಿಗೆ ಹುರ್ಕೊಂಡಿದ್ದೀನಿ ಇಲ್ಲಿ ಮೊದಲಿಗೆ. ನಂತರ ಕಾಳು ಮೆಣಸು 100 ಗ್ರಾಮ್ ತೊಗೊಂಡು ಅದು ಕೂಡ ಹುರ್ಕೊಂಡಿಲ್ಲೇ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಂತರ 1/4 kg ಅಷ್ಟು ಕಡಲೆಕಾಳು, ಇದನ್ನು ಎಲ್ಲ ಹುರ್ಕೊಳ್ಬೇಕಾಗುತ್ತೆ. ಸಣ್ಣ ಉರಿಲೇ ಹುರ್ಕೊಂಡು ಈ ರೀತಿ ಆ್ಯಡ್ ಮಾಡ್ಕೊಳ್ಬೇಕು. ಹೆಸರು ಕಾಳು ಕೂಡ ಇಲ್ಲಿ 250 ಗ್ರಾಮ್ ತೊಗೊಂಡಿದ್ದೀನಿ. ಅದು ಕೂಡ ಬ್ರೌನ್ ಕಲರ್ ಬರೋ ರೀತಿ ಸಣ್ಣ ಉರಿಲೇ ಹುರ್ಕೊಂಡು ಇಲ್ಲೆಲ್ಲನೂ ಒಟ್ಟಿಗೆ ಒಂದೇ ಕಡೆ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವಿನ ಎಲೆನೂ ಕೂಡ ತೊಗೊಂಡಿದ್ದೀನಿ ಇಲ್ಲಿ ಸ್ವಲ್ಪ, ಅದನ್ನು ಕೂಡ ಬಿಸಿಲಲ್ಲಿ ಒಣಗಿಸಿ ನಂತರ ಹುರಿಬೇಕಾಗುತ್ತೆ. ನಂತರ ಧನಿಯಾ ಕೂಡ 1 kg ತೊಗೊಂಡಿದ್ದೀನಿ ಇಲ್ಲಿ. ಧನಿಯನೂ ಕೂಡ ಹುರ್ಕೊಂಡು ಬ್ರೌನ್ ಕಲರ್ ಬರೋ ರೀತಿ ಒಂದು ದಬರಿಗೆ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ತೊಗರಿಬೇಳೆ ಕೂಡ 1/4 kg ಅಷ್ಟು ತೊಗೊಂಡಿದ್ದೀನಿ ನಾನಿಲ್ಲಿ. 250 ಗ್ರಾಮ್ ತೊಗರಿಬೇಳೆ ತೊಗೊಂಡು ಬ್ರೌನ್ ಕಲರ್ ಬರೋ ರೀತಿ ಹುರ್ಕೊಳ್ಬೇಕಾಗುತ್ತೆ. ಅದು ಕೂಡ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಕೂಡ, ಮೆಂತ್ಯವನ್ನು ನಾನು ಒಂದು 50 ಗ್ರಾಮ್ ಮಾತ್ರ ತೊಗೊಂಡಿದ್ದೀನಿ, ಕಹಿ ಆಗಿಬಿಡುತ್ತೆ ಅಂತ. ಮೆಂತ್ಯ 50 ಗ್ರಾಮ್ ತೊಗೊಂಡು ಹುರ್ಕೊಂಡಿದ್ದೀನಿ. ನಂತರ Gasgase ಕೂಡ 200 ಗ್ರಾಮ್ ತೊಗೊಂಡಿದ್ದೀನಿ. ಇದು ಅಷ್ಟೇ ಬ್ರೌನ್ ಕಲರ್ ಬರೋ ರೀತಿ ಹುರ್ಕೊಂಡು ಚಟಪಟ ಅಂತ ಸೌಂಡ್ ಬರುತ್ತಲ್ಲ ಹಾಗೆ ಹಾಕ್ಕೊಳ್ಬೇಕಾಗುತ್ತೆ. ಮತ್ತು ಸಾಸಿವೆ ಕೂಡ 100 ಗ್ರಾಮು, ಇದು ಕೂಡ ಚಟಪಟ ಅಂತ ಸೌಂಡ್ ಬಂದು ಎಲ್ಲನೂ ಈ ರೀತಿ ಹುರ್ಕೊಳ್ಬೇಕಾಗುತ್ತೆ. ನೋಡಿ, ಸಣ್ಣ ಉರಿಲೇ ಎಲ್ಲನೂ ಸಹ ಇಷ್ಟು ಅಂದರೆ ಧಾನ್ಯಗಳನ್ನು ಸಹ ಹುರ್ಕೊಳ್ಬೇಕಾಗುತ್ತೆ. ಅಕ್ಕಿ ಕೂಡ ತೊಗೊಂಡಿದ್ದೀನಿ ನಾನಿಲ್ಲಿ. ಕೆಲವರು ಅಕ್ಕಿನ ಹಾಕೋದಿಲ್ಲ, ಕೆಲವರು ಬೇಕು ಅಂದ್ರೆ ಹಾಕ್ಕೊಳ್ತಾರೆ. ನಾನಿಲ್ಲಿ ಒಂದು ಗ್ಲಾಸ್ ಅಕ್ಕಿ ತೊಗೊಂಡು ಚೆನ್ನಾಗಿ ಹುರ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಇದರೊಳಗಡೆ. ಅರ್ಶಿಣದ ಬೋಟ್ನು ಕೂಡ ಒಂದು 150 ಗ್ರಾಮ್ ತೊಗೊಂಡಿದ್ದೀನಿ. ಅದು ಕೂಡ ಚೆನ್ನಾಗಿ ಕುಟ್ಟಿ ಹುರ್ಕೊಂಡು ಈ ರೀತಿ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ಚಕ್ಕೆ ಲವಂಗ ಕೂಡ ಒಂದು 50ರಿಂದ 100 ಗ್ರಾಮ್ ಅಷ್ಟು ಹಾಕಬೇಕಾಗುತ್ತೆ. ಇಂಗು ಕೂಡ ತೊಗೊಂಡಿದ್ದೀನಿ ಸ್ವಲ್ಪ, ಅದು ಸಹ ಬೆಚ್ಚಗೆ ಮಾಡಿ ಅದನ್ನು ಕೂಡ ಹುರ್ಕೊಂಡು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ಹಸಿ ಜೀರಿಗೆನ ಅರ್ಧ kg ಹಾಕ್ತಾಯಿದ್ದೀನಿ ಇಲ್ಲಿ. ಮುಂಚೆ ಹುರಿದಿರ್ತಕ್ಕಂಥ ಜೀರಿಗೆ ಅರ್ಧ kg, ಹಸಿ ಜೀರಿಗೆ ಅರ್ಧ kg. 1 kg ಧನಿಯಕ್ಕೆ 1 kg ಜೀರಿಗೆ ಹಾಕಿದ್ರೆ ತುಂಬಾ ಟೇಸ್ಟಾಗಿರುತ್ತೆ. ಹಾಗಾಗಿ ನಾನಿಲ್ಲಿ 1 kg ಜೀರಿಗೆ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಂಗೂ ಬೇಕು ಅಂದರೆ 3/4 kgನಾದರೂ ಹಾಕಲೇಬೇಕಾಗುತ್ತೆ. ಇಲ್ಲಿ ಎಲ್ಲ ಹಾಕಿ ಕಾಳುಗಳು, ಕರಿಬೇವಿನ ಎಲೆ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡು ಸಪ್ರೇಟ್ ಇಟ್ಕೊಂಡಿದ್ದೀನಿ. ನಂತರ ಮೆಣಸಿನ್ಕಾಯಿ ಎಲ್ಲ ತೊಗೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಸಣ್ಣದು ಗುಂಡು ಮೆಣಸಿನ್ಕಾಯಿ ಮತ್ತು ಗುಂಟೂರು, ಬ್ಯಾಡಿಗೆ, ಮತ್ತು ಖಾರ ಇರೋ ಮೆಣಸಿನ್ಕಾಯಿ. ನಾನಿಲ್ಲಿ 1 kg ಧನ್ಯಕ್ಕೆ 1 kg Byadgi ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅರ್ಧ kg ಅಷ್ಟು ಗುಂಟೂರು ತೊಗೊಂಡಿದ್ದೀನಿ. ಕಾಲು kg ಗುಂಡು ಮೆಣಸಿನ್ಕಾಯಿ ಸಣ್ಣದಾಗಿರುತ್ತಲ್ಲ, ಅದನ್ನು ತೊಗೊಂಡಿದ್ದೀನಿ. ಖಾರದ ಮೆಣಸಿನ್ಕಾಯಿ 1 kg ಧನ್ಯಕ್ಕೆ 1 kg ಖಾರದ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನಾನು ಕಲ್ಲರ್ ಬರೋಕ್ಕೆ ಅಂತ ಅಂದ್ಬಿಟ್ಟು, ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ 1 kg add ಮಾಡ್ಕೊಂಡಿದ್ದೀನಿ. ಗುಂಟೂರು ಮತ್ತು ಸಣ್ಣ ಗುಂಡು ಮೆಣಸಿನ್ಕಾಯಿ ಇದಿಷ್ಟು ಖಾರ ಇರೋದಿಲ್ಲ, ಹಾಗಾಗಿ ಕಲ್ಲರ್ಗೋಸ್ಕರ ಹಾಕ್ಕೊಳ್ತಾ ಇದ್ದೀನಿ. ಆ ಖಾರ ಇರೋ ಮೆಣಸಿನ್ಕಾಯಿ ಮಾತ್ರ 1 kg add ಮಾಡ್ಕೊಂಡಿದ್ದೀನಿ. ಇಲ್ಲಿ ಇವಾಗ 4 ಥರ ಮೆಣಸಿನ್ಕಾಯಿನೂ ಹುರಿದಿಟ್ಕೊಂಡಿದ್ದೀನಿ. ಇದು ಬಿಸಿಲಲ್ಲಿ ಎಲ್ಲನೂ ಅಷ್ಟೇ ಹುರಿದಿದ್ದಾದಮೇಲೆ 1 ಅವರ್ ಬಿಸಿಲಲ್ಲಿ ಒಣಗಕ್ಕೆ ಇಟ್ಕೊಳ್ಬೇಕಾಗುತ್ತೆ. ನಂತರ ಮೆಣಸಿನ್ಕಾಯಿ ಮತ್ತು ಹುರಿದಿರ್ತಕ್ಕಂಥ ಸಾಮಗ್ರಿಗಳನ್ನ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಆ ನಂತರ ಮಿಲ್ಲಲ್ಲಿ ತೊಗೊಂಡೋಗಿ ಇದನ್ನು ಮಿಷಿನ್ಗೆ ಹಾಕ್ಸ್ಕೊಂಡು ಬರಬೇಕಾಗುತ್ತೆ. ನಾನು ಕೂಡ ತೊಗೊಂಡೋಗಿ ಮಿಲ್ಲಲ್ಲಿ ಈ ರೀತಿ ಪೌಡ್ರು ಮಾಡಿಸ್ಕೊಂಡು ಬಂದೆ. ಅಂದರೆ ಬಿಸಿ ಇರುತ್ತೆ, ತುಂಬಾ ಬಿಸಿ ಇರುತ್ತೆ. ಹಾಗಾಗಿ ಪೌಡ್ರು ಮಾಡಿಸ್ಕೊಂಡು ಬಂದಿದ್ದ ತಕ್ಷಣವೇ ನಾವು ಒಂದು ನ್ಯೂಸ್ ಪೇಪರ್ ಮೇಲೆ ಹರಡಬೇಕಾಗುತ್ತೆ. ನ್ಯೂಸ್ ಪೇಪರ್ ಮೇಲೆ ಹರಡಬೇಕು ಯಾಕಪ್ಪ ಅಂದರೆ ಅದು ತುಂಬಾ ಬಿಸಿ ಇರುತ್ತೆ. ಹಾಗಾಗಿ ಯಾರೇ ಪುಡಿ ಮಾಡಿಸಿದ್ರು ಕೂಡ ಅದನ್ನು ತಂದು ಬೇಗನೆ ನ್ಯೂಸ್ ಪೇಪರ್ ಮೇಲೆ ಹರಡಬೇಕಾಗುತ್ತೆ. ಆದಷ್ಟು ಬೇಗ ಹರಡಬೇಕು, ಇಲ್ಲಾಂದರೆ ಸಾಂಬಾರು ಪೌಡ್ರೆಲ್ಲ ತುಂಬ ಬಿಸಿಗೆ ಬ್ಲ್ಯಾಕ್ ಕಲರ್ ಬಂದ್ಬಿಡುತ್ತೆ, ಅಷ್ಟು ಪುಡಿ ಕೂಡ ವೇಸ್ಟ್ ಆಗುತ್ತೆ. ಹಾಗಾಗಿ ಒಂದು ದಿವಸ ಬಿಟ್ಟು ಮಾರನೇ ದಿವಸ ಈ ಥರ ಜಲ್ಡಿ ಮಾಡ್ಕೊಂಡು ಸ್ಟೋರ್ ಮಾಡಿ ಇಟ್ಕೊಳ್ಬೇಕಾಗುತ್ತೆ. 6 ತಿಂಗಳು ಇಲ್ಲ 1 ವರ್ಷಗಳ ಕಾಲ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಪುಡಿ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ, ಕಲ್ಲರು ಅಷ್ಟೇ. ಬೇಳೆ ಸಾಂಬಾರು ಪೌಡ್ರು ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ video. Thank you for watching. Bye.